Hello and welcome back to my YouTube channel. ಹೆಂಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಬಿಟ್ಟು ಈಗ ನಾನು ವಿಡಿಯೋ ದುಬೈದಿಂದ ಬರ್ತಾಯಿಲ್ಲ, ಯಾಕಂದರೆ ನಾನೀಗ ಇಂಡಿಯಾದಲ್ಲಿದ್ದೀನಿ. ಇವತ್ತು ನನ್ನ ಮಗಳ Birthday ಇತ್ತು, ಸಣ್ಣದಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ.
ಹಾಯ್ ಮಾಡ್ಶನ.
ಬನ್ನಿ ವಿಡಿಯೋನ ನೋಡೋಣ.
Birthday to you.
ಹಾಗೆ ಸಣ್ಣದಾಗಿ ನಾವು ಕೂಡ ಹೊರಗಡೆ ಡೆಕೋರೇಟ್ ಮಾಡಿದ್ದೀವಿ. ಬಲೂನ್ಸ್ ಎಲ್ಲ ನೀಟಾಗಿ ಆಗಿಲ್ಲ, ಕ್ಷಮೆ ಇರಲಿ, ಯಾಕಂದರೆ ಅಷ್ಟೊಂದು ನಮಗೆ ಇದಿರಲಿಲ್ಲ, ಟೈಮ್ ಇರಲಿಲ್ಲ. ಜಸ್ಟ್ ಸಿಂಪಲಾಗಿ ಮಾಡಿದ್ದೀವಿ ನಾವು ಮತ್ತು ನಮ್ಮ ಅಕ್ಕಪಕ್ಕ ಮನೆಯವರಷ್ಟೇ, ಬೇರೆ ಯಾರೂ ಬಂದಿರಲಿಲ್ಲ ರಿಲೇಷನ್ಸ್.
Shanu, happy birthday.
so
ನಿದ್ದೆ ಬಂತ ಅದಕ್ಕೆ. ಶನು ಅಪ್ಪಾಜಿ, happy birthday, happy birthday to you.
ಆಯ್ತಾ? बाद में लगाएंगे हैप्पी Birthday song लगाएंगे.
Cake ಎಲ್ಲಿದ್ವಾ ಎರಡು? ಹಾಂ, ಹ್ಞೂ ಇಡು. ವಾವ್ ವಾವ್ ಬಂಗಾರಿ. ಏ ಅನುಷ್, जाओ एक जोक मारो ना बस.
Happy birthday. ಅದೇ ಆಕೆ ಕುರ್ತಿ.
ಇದು ಒಂದು ಕೇಕು ನಾವು ಮನೆಯಲ್ಲೇ ಮಾಡಿದ್ದಂತೂ ಸಿಂಪಲ್ಲಾಗಿ, ಐಟಮ್ಗೆಲ್ಲ ತುಂಬ ಕಮ್ಮಿ ಇತ್ತು, ಹಾಗೆ ಹೇಗೋ ಒಂದು ಸಿಂಪಲಾಗಿ ಮಾಡಿದ್ದೀವಿ.
ಹಾಂ, ಬೇಡ ಅಂತಾರಲ್ಲ ಅವರು.
ಮತ್ತು ಇನ್ನೊಂದು ಕೇಕು ನಾನು ಹೊರಗಡೆ ತಂದಿದ್ದೆ, ಯಾಕೆಂದರೆ ಅದು ಅಷ್ಟು ಬರೀಲಿಕ್ಕೆಲ್ಲ ಕೋನ್ ಗೀನೆಲ್ಲ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಬೇರೆ ಕೇಕನ್ನು ಆರ್ಡರ್ ಮಾಡಿದ್ದೆ. ಬನ್ನಿ, ಎರಡು ಕಂಪೇರ್ ಮಾಡಿದರೆ ನೀವು ಕಮೆಂಟ್ ಮಾಡಿ ಹೇಳಿ ಯಾವುದು ಒಂದು ಬೆಟರ್ ಅನಿಸ್ಬೋದು, ಮನೇಲಿ ಮಾಡಿದರೆ ಹೇಗಿರ್ಬೋದು ಅಂತ.
ನಿಲ್ ನಿಲ್, ಅದರಲ್ಲಿ ಇದರಲ್ಲಿ. ಹಾಂ,
ಜಸ್ಟ್ ಕುಕ್ಕರಲ್ಲಿ ಮಾಡಿದ್ವಿ ನಾವು.
ಅದ್ರ ಮೇಲೆ ಇಡಕ್ಕೆ ಸೈಡ್ಗೆ ಸೈಡ್ಗೆ ಸೈಡ್ಗೆ
ಹ್ಞೂ, ಅಲ್ಲೇ ಇಡು
ಇಟ್ಬಿಡ ಮೇಲೆ ಅದನ್ನ ಏನಕ್ಕೆ
ಇಡು ಇಡು.
ಇದು ಬಿದ್ದು ಓಡಾಡ್ದಂಗ.
I Shanu butterfly. ಅದು ಕಲರ್ ಎಲ್ಲ ಎರಡು ಒಂದೇ ಐತಿ, ಕಾಣಲ್ಲ ಅದು.
ಆ ಸೈಡ್
ಕಲರ್ ಬೇರೆ ಆಗಿದ್ರೆ.
ಆ ಸೈಡ್ ರೇಟ್ ಬರ್ತದೆ ಮತ್ತೆ ಬೇಡ.
ಹಾಂ
ಬರ್ಡೇಗರ್ಲಾಗೆ ಕೇಕ್ ಕಟ್ ಮಾಡಲಿ ತಿನ್ಲಿಕ್ಕೆ ರೆಡಿ ಆಗಿದ್ದಾಳೆ. ವಾವ್ ಅಂತೆ ಕೇಕ್ ನೋಡಿದ ಕೂಡಲೇ.
ಶನು, ವಾ
ಮಕ್ಕಳಿಗೆ ಕೇಕ್ ಅಂದ್ರೆ ಭಾರಿ ಇಷ್ಟ ಅಲ್ವಾ ಎಲ್ಲರಿಗೂ. ಎಲ್ಲರೂ ಫ್ಯಾಮಿಲಿಯವರು ಬಂದು ಕೇಕ್ ಕಟ್ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ.
ಗುಂಡನ ಹೆಂಗೆ ಬರ್ತಾಳೆ
ಸಿಂಪಲಾಗಿ ಒಂದು ವಿಡಿಯೋ ಇರಲಿ ಅಂತ ಮಾಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.
ಇದನ್ನ ಎಲ್ಲಿಟ್ಟಿ ಮಾಮ?
ಏನು?
ಓಯ್, ಹಚ್ಚದು ಹಚ್ಚದು.
ಕಟ್ ಮಾಡ್ತಾ.
ಕಂಡದ ಎಲ್ಲ ಒಟ್ಟಿಗೆ ಕೊಟ್ಟಿದ್ದು ನಾನು.
ಹ್ಮ್, ಅವು ಸಣ್ಣ.
ಹಾಂ, ಮತ್ತೆ ಅವೇ
ಅದಕ್ಕೆ ಸಣ್ಣ
ತಗೋ ಹಿಡ್ಕ.
ಮ್ಯಾಜಿಕ್.
ಬಾಳ್ ಬೇಡ, ಎರಡು ಮೂರು ಎಲ್ಲ ಮೆಲ್ಟ್ ಆಗಿದ್ರೆ ಮತ್ತೆ ಅವು ಇದು.
ಹಾಂ, ಸಾಕು ಸಾಕು ಕಾವ್ಯ. ಎರಡೆರಡು ಇಲ್ಲೊಂದು ಮೂರು ಮೂರು ಇಟ್ಬಿಡು, ರೌಂಡ್ ಇಟ್ಬಿಡು ಅದಕ್ಕೆ. ಸ್ಟಾರ್ಟ್ ಇತ್ತ ವಿಡಿಯೋ? ಫೋಟೋ ತೆಗಿತಾನೆ.
ವಿಡಿಯೋ ಅಷ್ಟ ಮಾಡ್ಬೇಕನ? ವಿಡಿಯೋ ಅಷ್ಟ ಇರ್ಲಿ.
ಫೋಟೋ ಕಡೆ ತೆಗಿ.
ಇಲ್ಲ ಇಲ್ಲ.
ಕಟ್ ಮಾಡ್ತೀರಾ? ವಿಡಿಯೋ ಮಾಡ್ಕೊಲ್ಲ. ಲೈಟರ್
ಕಡ್ಡೆ ಬಿಡ್ತಾನಿದ್ನಲ್ಲ.
ತಂದಿದ್ಯಾ?
ಅಲ್ಲೆಲ್ಲ ಇಟ್ಟಾನ ನೋಡು.
ಆಯ್ತನ?
ಅಲ್ಲಿ ಐತ್ ನೋಡು.
Happy birthday to
ಆ ಕೈಲಿ
ಸರಿ.
ಹೊಡೆ ಬಜಿ.
ಅಲ್ಲಿ ಓಪನ್ ಮಾಡಿಲ್ಲ ನೀವು.
ಮಾಡಲಿಲ್ಲ, ನೀವು ಕಟ್ ಮಾಡಲಿಲ್ಲ.
ಹಾ, ಪಡ್ ಅನ್ಲಿಲ್ಲ ಅದು.
ಆರಿಸ್ಬಿಡಣ. ಹೂವು ಸತಿ ಆಕೆ ಕಡೆ ಹೂವು ಬನ್ನ.
ಅನ್ ಬಲೂನ್ ಹೊಡಿ ಸಾರಿ ತಲೆ ಮ್ಯಾಗ. ಆ ಬಲೂನ್ ಹೊಡಿ ಸಾರಿ ತಲೆ ಮ್ಯಾಗ ನಿನ್ಸಿಂದ.
ಪಾರ್ಟಿ ಪಪ್ ಎಲ್ಲ ಎಲ್ಲರ ತಲೆ ಮೇಲೆ ಬಿತ್ತು ಅದು ಪೇಪರ್ಸ್. ಮತ್ತು ಈಗ ಬಲೂನ್ ಹೊಡಿತಾ ಇದ್ದಾರೆ. ಸೊ ಎಲ್ಲರೂ ಸೇರಿ ಸಿಂಪಲಾಗಿ ಒಂದು ಸೆಕೆಂಡ್ Birthday ನಮ್ಮ ಶಾಣಂದು ಸೆಕೆಂಡ್ ಬಗ್ಗೆನ ನಾವು ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲಾಗಿ.
ಸಾನಿ ಮತ್ತಷ್ಟು ಹೊಡ್ದ್ಯಪ್ಪ.
ಹಾಗೆ ಯೂಟ್ಯೂಬ್ ಚಾನಲ್ನ ನೋಡ್ತೀರಾ, ಈಗ ತುಂಬ ವ್ಯೂಸ್ ಕಮ್ಮಿ ಬರ್ತಾಯಿದೆ. ಯಾರಾದರೂ ನೋಡದೇ ಇದ್ದರೆ ಪ್ಲೀಸ್ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ.
ಕೈರಿ ಅಣ್ಣ.
ಗೊಂಬೆ ನೋಡು.
ಪಾಪ.
ಎಲ್ಲರಿಗಿನ್ನ ನೀತ.
ನೀನು.
ಯಾಮ್ ಯಾಮ್.
ವೈಟ್ ಕಲರ್.
ಇಲ್ಲ, ಏನಾಗಲ್ಲ. ಹೋಗತ್ತ, ಏನಾಗಲ್ಲ.
ಕಟ್ ಮಾಡ್ತೀನಿ.
ಅಲ್ಲೋಡರಪ್ಪ.
ಆ ಮಾಡ, ಆ ಮಾಡ.
ಎಲ್ಲರೂ ಕೇಕ್ ತಿನ್ನಿಸ್ತಾ ಇದ್ದಾರೆ ಬಂದು. ಮತ್ತೆ ಎಲ್ಲರೂ ಗಿಫ್ಟ್ ಕೊಡೋದ್ರೆ ಕೆಲವರು ಗಿಫ್ಟ್ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಶಾನು ಕಡೆಯಿಂದ, ಮಗಳ ಕಡೆಯಿಂದ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮ್ಗೆಲ್ಲರಿಗೂ.
ಜನಗವನ.
ಮೊಬೈಲ್ ನೋಡ.
Selfie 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 selfie.
Selfie ತೆಗೀಸ.
Cake cut ಆದ್ಮೇಲೆ ಎಲ್ಲರೂ ಊಟಕ್ಕೆ ಹೋಗಿದ್ದೀವಿ. ನಮ್ಮ ಗುಂಡಮ್ಮನಿಗೆ ಊಟ ಮಾಡೋದು ಬೇಡತ್ತೆ, ಆಟ ಆಡಿಸ್ಬೇಕಂತೆ ಅವಳ ಜೊತೆ. ರೌಂಡ್ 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 ಆಟ ಆಡಿಸ್ಬೇಕಂತೆ ನೋಡಿ. ವಿಡಿಯೋ ನೋಡೋಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಬಾಯ್ ಬಾಯ್.